Hi hello ನಮಸ್ತೆ ಎಲ್ರಿಗೂ, welcome to Bojana Upahara YouTube channel. ನಾನು ಚಿರೋಟಿಯನ್ನು ತೋರಿಸ್ತಾ ಇದ್ದೀನಿ. ನೀವು ಕೇಳಬಹುದು ಏನು ಇದರಲ್ಲಿ ವಿಶೇಷತೆ ಇದೆ ಅಂತ. ಖಂಡಿತ ತುಂಬಾ ವಿಶೇಷತೆ ಇದೆ. ಎಣ್ಣೆ ಹಾಕಿಬಿಟ್ಟು ಎಣ್ಣೆಯಲ್ಲಿ ಕರಿಯುವಂಥ ಅವಶ್ಯಕತೆ ಇಲ್ಲ. ಜೊತೆಗೆ ನೋಡಿ, ನೀವು ನಾರ್ಮಲಾಗಿ ಚಿರೋಟಿ ಮಾಡಿದರೆ ಭಾಳಷ್ಟು ಸಮಯ ತಗೊಳ್ಳುತ್ತೆ ಅಲ್ವಾ? ಸೊ ನಾನು ಮಾಡ್ತಾ ಇದ್ದೀನಿ ಈಸಿ ಮೆಥಡಲ್ಲಿ ಪಾಕದ ಚಿರೋಟಿಯನ್ನು ಯಾವ ಥರ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಜ್ಯೂಸಿ ಜ್ಯೂಸಿಯಾಗಿ ತಿನ್ನಲಿಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ. ಹಾಗಾದರೆ ಮಾಡುವಂತಹ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದು ಮಿಕ್ಸಿಂಗ್ ಬೌಲ್ ತಗೊಳ್ತಾ ಇದ್ದೀನಿ. ಬೌಲಿಗೆ ನೋಡಿ ಒಂದು ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್ ಮತ್ತು ಅದೇ ಸ್ಪೂನಿಂದ ಒಂದು ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾವನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ರುಚಿ ನಂಬರ್ ಒನ್ ವನಸ್ಪತಿ ಅಂದರೆ ಡಾಲ್ಡಾವನ್ನು ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ತುಪ್ಪವನ್ನು ಸಹ ಯೂಸ್ ಮಾಡ್ತಾ ಇದ್ದೀನಿ. ನೀವು ನೋಡಿ, ತುಪ್ಪ, ಎಣ್ಣೆ, ಬೆಣ್ಣೆ ಮೂರಲ್ಲಿ ಯಾವುದಾದ್ರೂ ಒಂದನ್ನು ಯೂಸ್ ಮಾಡಿ, ಓಕೆನಾ? ಎಣ್ಣೆ ಹಾಗೆ ಕರಿಯೋದು ಬೇಡ, ಸ್ವಲ್ಪ ಸಾಫ್ಟ್ ಬರಲಿ ಅಂತ ನಾನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ಬೆಣ್ಣೆ ಆದರೂ ಯೂಸ್ ಮಾಡಿ, ಏನೂ ಸಮಸ್ಯೆ ಇಲ್ಲ, ಓಕೆನಾ? ಸೊ ನೋಡಿ, ಆಯಿಲ್ ತಿಂದರೆ ದಪ್ಪ ಆಗ್ತೀವಿ, ಬಟ್ ತುಪ್ಪದಿಂದ ದಪ್ಪ ಆಗಲ್ಲ. ಅದು ಒಳ್ಳೆ ಕೊಲೆಸ್ಟ್ರಾಲ್, ಓಕೆನಾ? ಸೊ ದೇಹಕ್ಕೆ ಒಳ್ಳೆಯದು, ಜೊತೆಗೆ ಮೂಳೆಗಳಿಗೆ ಶಕ್ತಿ. ಭಾಳಷ್ಟು ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತಿದ್ದೀನಿ, ಜೊತೆಗೆ ಮತ್ತೊಂದು ಸತಿ ಹೇಳಿದ್ದೀನಿ, ಓಕೆನಾ? ಸೊ ನೋಡಿ, ಇವಾಗ ನಂತರ ಏನು ಮಾಡಬೇಕು, ಕೈಯಿಂದ ಎಲ್ಲನೂ ಒಂದು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕು. ನೀರು ಸೇರಿಸಲಿಕ್ಕೆ ಹೋಗಬೇಡಿ, ಹಾಲು ಹಾಕ್ಬಿಟ್ಟು ಕಲಿಸಿದಾಗ ತುಂಬಾ ಸಾಫ್ಟಾಗಿ ಬರುತ್ತೆ. ಸೊ ಹಾಗಾಗಿ ನೋಡಿ, ಹಾಲಲ್ಲೇ ಕಲಿಸ್ಕೋಬೇಕು, ಓಕೆನಾ? ತಂದ ನಂತರ ನೋಡ್ಬೋದು, ಸೇಮ್ ಚಪಾತಿಯ ಹಿಟ್ಟಿನ ಹದಕ್ಕೆ ನೀವು ಇದನ್ನು ಕಲಿಸ್ಕೊಳ್ಳಿ ಅಷ್ಟೇ. ಬಟ್ ವಿಡಿಯೋನ ನೀವು ಸ್ಕಿಪ್ ಮಾಡಿ ನೋಡಿದಾಗ ನಿಮಗೇನು ಅರ್ಥ ಆಗಲ್ಲ, ಯಾವ ಯೂಸ್ ಮಾಡಿದ್ದೀನಿ, ಯಾವ ಮೆಥಡ್ನ ಯೂಸ್ ಮಾಡ್ತಾ ಇದ್ದೀನಿ ಅಂತ, ಓಕೆ. ನಂತರ ನೋಡಿ, ಇವಾಗ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಹಿಟ್ಟು ನೆನಲಿಕ್ಕೆ ಬಿಡ್ತಾ ಇದ್ದೀನಿ. ಹತ್ತು ನಿಮಿಷ ಆಗಿದೆ. ಸೊ ನೋಡಿ, ಹಿಟ್ಟು ತುಂಬ ಚೆನ್ನಾಗಿ ಸಾಫ್ಟಾಗಿ ನೆಂದಿದೆ. ಸೊ ಇವಾಗ ಚಪಾತಿ ಮಣೆ ಮೇಲೆ ನೋಡಿ ಕಲಸಿರುವಂಥ ಹಿಟ್ಟು ಹಾಕ್ಬಿಟ್ಟು ಮೇಲೆ ಒಣ ಹಿಟ್ಟು ಹಾಕ್ಬಿಟ್ಟು ನಾದ್ಕೊಳ್ತಾ ಇದ್ದೀನಿ. ಇದೇನಾದರೂ ತೆಳುವಾದರೆ ಮಾತ್ರ ನಾದ್ಕೊಳ್ಳಿ, ತೆಳುವು ಆಗಿಲ್ಲ ಹಿಟ್ಟು ಅಂದರೆ ನಾರ್ಮಲಾಗಿ ಡೈರೆಕ್ಟಾಗಿ ಲಟ್ಟಿಸ್ಬಿಡಿ ಅಷ್ಟೇ, ಓಕೆನಾ? ಒಂದು ಉಂಡೆಯಲ್ಲಿ ನಾನು ಎರಡು ಭಾಗಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದು ಉಂಡೆನ ಸೈಡಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ನಂತರ ಒಂದು ಉಂಡೆನ ರೌಂಡ್ ಶೇಪಾಗಿ ನೋಡಿ ಈ ಥರ ಮಾಡಿಬಿಟ್ಟು ನಾನು ಮೇಲೆ ಒಣ ಹಿಟ್ಟು ಹಾಕ್ಬಿಟ್ಟು ತುಂಬಾ ತೆಳುವಾಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಸೇಮ್ ಚಪಾತಿನ ಯಾವ ಥರ ಲಟ್ಟಿಸ್ಕೊತೀರಾ ಅದೇ ಥರ ಲಟ್ಟಿಸ್ಕೊಳ್ಳಿ. ನಾನು ಮಾಡುವಂತಹ ಮೆಥಡನ್ನ ಯೂಸ್ ಮಾಡಿ, ಓಕೆನಾ? ಅಂದರೆ ಫಾಲೋ ಮಾಡಿ. ಯಾಕೆ ಅಂದರೆ ನೋಡಿ, ನಾರ್ಮಲಾಗಿ ಚಿರೋಟಿ ಮಾಡಿದ್ರೆ ಐದು ಚಪಾತಿ ಹತ್ತು ಚಪಾತಿ ಮಾಡಿಬಿಟ್ಟು ಒಂದ್ರ ಮೇಲೆ ಒಂದು ಜೋಡಿಸ್ಬಿಟ್ಟು ಮಾಡ್ಕೊಳ್ತೀರಲ್ವ? ಸೊ ಆ ಥರ ಮಾಡಲಿಕ್ಕೆ ಹೋಗಬೇಡಿ. ಸೊ ನೋಡ್ಬೋದು, ಈ ಥರ ನಾನು ಲಟ್ಟಿಸ್ಕೊಂಡಿದ್ದೀನಿ. ಸೇಮ್ ಮಿಕ್ಕಿರೋಂಥ ಉಂಡೆನ ಸೇಮ್ ಅದೇ ಥರ ಲಟ್ಟಿಸ್ಬಿಟ್ಟು ಸೈಡಲ್ಲಿ ಎತ್ತಿಟ್ಕೊಳ್ಳಿ, ಓಕೆನಾ? ತದನಂತರ ನೋಡಿ, ಇವಾಗ ಒಂದು ಚಪಾತಿ ಆಲ್ರೆಡಿ ನಾನು ಲಟ್ಟಿಸ್ಕೊಂಡು ಇಟ್ಕೊಂಡಿದ್ನಲ್ಲ, ಸೊ ಆ ಚಪಾತಿಗೆ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಒಂದನ್ನು ಯೂಸ್ ಮಾಡಿ. ನಾನು ತುಪ್ಪವನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ತುಪ್ಪ ಹಾಕಿಬಿಟ್ಟು ಕೈಯಿಂದ ನೋಡಿ ಎಲ್ಲ ಕಡೆ ಚೆನ್ನಾಗಿ ಸವರ್ಕೋಬೇಕು, ಓಕೆನಾ. ಸವರಿದೆಲ್ಲ ಆದಮೇಲೆ ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ, ಓಕೆ. ಮೇಲೆ ಉದುರಿಸ್ಕೋಬೇಕು. ಈ ಥರ ಎಣ್ಣೆಯಲ್ಲಿ ಕರೆದಾಗ ಪದರು ಪದರು ಬರುತ್ತಲ್ವ, ಸೊ ಅದೇ ಥರ ಇಲ್ಲೂ ಕೂಡ ಬರುತ್ತೆ. ಬಟ್ ಎಣ್ಣೆಯಲ್ಲಿ ಕರಿತಾ ಇಲ್ಲ, ಸೊ ಹಾಗೆ ಈ ಥರ ಮಾಡಲೇಬೇಕು. ನಂತರ ನೋಡಿ ಇವಾಗ ಇನ್ನೊಂದು ಚಪಾತಿನ ಲಟ್ಟಿಸ್ಬಿಟ್ಟು ಇಟ್ಕೊಂಡಿವಲ್ವ, ಇವಾಗ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಸಾಕು, ಎರಡು ಚಪಾತಿನ ಲಟ್ಟಿಸ್ಬಿಟ್ಟು ಎಲ್ಲ ಕಡೆ ಈಕ್ವಲ್ ಆಗಿ ಬರೋ ಥರ ಮಾಡಿಬಿಟ್ಟು ನೋಡಿ ಈ ಥರ ಆ ಸುರುಳಿಯನ್ನು ಸುತ್ಕೊಳ್ತಾ ಬರಬೇಕು, ಓಕೆನಾ. ನಾವು ಐದು ಚಪಾತಿ ಮಾಡಿಬಿಟ್ಟು ಲಟ್ಟಿಸೋದಕ್ಕಿಂತ ಈ ಥರ ಎರಡೇ ಚಪಾತಿಲಿ ಮಾಡಿಬಿಟ್ಟು ಸುರುಳಿ ಸುತ್ತಿ ಇದರಲ್ಲೂ ಭಾಳಷ್ಟು ಲೇಯರ್ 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 ಬರುತ್ತೆ, ಓಕೆನಾ. ಸುರುಳಿಯನ್ನು ಸುತ್ತಿದ್ದಾದಮೇಲೆ ನೋಡಿ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ನಾನು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿದಾಗ ನೋಡಿ ಎರಡು ಚಪಾತಿಯಲ್ಲಿ ಐದರಿಂದ ಏಳು ಮಿನಿಮಮ್ ಆಗೇ ಆಗುತ್ತೆ, ಓಕೆನಾ. ಸೊ ಕಟ್ ಮಾಡಿದ್ದಾದ್ಮೇಲೆ ನೋಡಿ ಎಲ್ಲವನ್ನು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಚಿರೋಟಿನ ಲಟ್ಟಿಸಿ ತೋರಿಸ್ತೀನಿ ನಾನು. ನೋಡಿ ಇವಾಗ ಮೇಲೆ ಸ್ವಲ್ಪ ಒಣ ಹಾಕಿಬಿಟ್ಟು ಪ್ರೆಸ್ ಮಾಡಬೇಡಿ, ಜಾಸ್ತಿ ಜಾಸ್ತಿ ಪ್ರೆಸ್ ಮಾಡಿಬಿಟ್ಟು ಲಟ್ಟಿಸಿದಾಗ ಸುರುಳಿ ಅಂದರೆ ಲೇಯರ್ ಲೇಯರ್ ಬರೋದಿಲ್ಲ, ಅಂಟ್ಕೊಬಿಡುತ್ತೆ. ಸೊ ಹಾಗೆ ನಿಧಾನವಾಗಿ ಈ ಥರ ಪ್ರೆಸ್ ಮಾಡ್ತಾ ಲಟ್ಟಿಸ್ಕೊಳ್ಳಿ. ಜಾಸ್ತಿ ತೆಳುವಾಗಿ ಲಟ್ಟಿಸ್ಬಾರ್ದು, ಸ್ವಲ್ಪ ದಪ್ಪನೇ ಇರಬೇಕು. ನೋಡಿ ತೋರಿಸ್ತಾ ಇದ್ದೀನಿ, ಓಕೆನಾ. ಸೇಮ್ ಎಲ್ಲವೂ ಮಿಕ್ಕಿರುವಂಥ ಉಂಡೆಯಿಂದ ನೋಡಿ ಎಲ್ಲ ಲಟ್ಟಿಸ್ಬಿಟ್ಟು ಒಂದು ಪ್ಲೇಟಿಗೆ ನಾನು ಹಾಕ್ಕೊಂಡಿದ್ದೀನಿ. ನಂತರ ನೋಡಿ ಇವಾಗ ರೌಂಡ್ ಶೇಪ್ ಇರುವಂತಹ ಪ್ಲೇಟಿಗೆ ನಾನು ಸ್ವಲ್ಪ ತುಪ್ಪನ ಸವರ್ಕೊಳ್ತಾ ಇದ್ದೀನಿ, ಅಂಟಬಾರ್ದು ಅಂತ ಅಷ್ಟೇ, ಓಕೆನಾ. ನೀವು ಕೇಳ್ಬೋದು, ನೀವು ಎಣ್ಣೆ ಯೂಸ್ ಮಾಡಿಲ್ಲ ಕರೀಲಿಕ್ಕೆ, ಇದು ಯಾಕೆ ಯೂಸ್ ಮಾಡ್ತಾ ಇದ್ದೀರಾ ಅಂತ. ನೋಡಿ ನಾರ್ಮಲಾಗಿ ಇದು ಕರಿಬೇಕಾದ್ರೆ ಭಾಳಷ್ಟು ಎಣ್ಣೆ ಆಗಬೇಕು. ಸೊ ಹಾಗೆ ಈ ಥರ ಮಾಡಬೇಕಲ್ವಾ, ಅದಕ್ಕೆ ಅಂಟಬಾರ್ದು ಅಂತ ಅಷ್ಟೇ ರೀಸನಿಗೆ ನಾನು ತುಪ್ಪ ಯೂಸ್ ಮಾಡ್ತಾ ಇದ್ದೀನಿ. ನಂತರ ನೋಡಿ ಒಂದ್ರ ಪಕ್ಕ ಒಂದು ನಾನು ಈ ಥರ ಚಿರೋಟಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಇಟ್ಕೊಳ್ತಾ ಇದ್ದೀನಿ. ಒಂದ್ರ ಮೇಲೆ ಒಂದು ಹಾಕಲಿಕ್ಕೆ ಹೋಗ್ಬೇಡಿ, ಒಂದ್ರ ಪಕ್ಕ ಒಂದನ್ನ ಇಡಿ ಅಷ್ಟೇ. ಇವಾಗ ಸ್ಟವ್ನ ಆನ್ ಮಾಡಿಬಿಟ್ಟು ನೋಡಿ ಒಂದು ಬಾಣಲಿಗೆ ನಾನು ಒಂದು ಕಪ್ಪಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ, ಪುಡಿ ಉಪ್ಪು. ನಂತರ ನೋಡಿ ಅದೇ ಪ್ಲೇಟ್ನ ಮಧ್ಯಭಾಗದಲ್ಲಿ ಇಟ್ಕೊಳ್ತಾ ಇದ್ದೀನಿ. ನಂತರ ನೋಡಿ ಸ್ಟವ್ನ ಆನ್ ಮಾಡಿಬಿಟ್ಟು ಚೆನ್ನಾಗಿ ಇದನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇವಾಗ ನೋಡಿ ನಾವೇನು ಚಿರೋಟಿನ ಪ್ಲೇಟಿಗೆ ಹಾಕಿ ಇಟ್ಕೊಂಡಿತ್ತಲ್ವ, ಸೊ ಇವಾಗ ಪ್ಲೇಟ್ನ ನಾನು ಮಧ್ಯಭಾಗದಲ್ಲಿ ಇಡ್ತಾ ಇದ್ದೀನಿ. ಮೇಲೆ ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ಬೇಕ್ ಮಾಡ್ಕೋಬೇಕು. ಸೇಮ್ ಕೇಕ್ನ ಯಾವ ಥರ ಬೇಕ್ ಮಾಡ್ಕೊಳ್ತೀರಾ ಇದು ಸಹ ಹಾಗೆ ಬೇಕ್ ಮಾಡ್ಕೊಳ್ಳಿ ಅಷ್ಟೇ. ಸೊ ನೋಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಆಗಿದೆ, ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಸ್ವಲ್ಪ ಕಲರ್ ಟ್ರಾನ್ಸ್ಪರೆಂಟ್ ಆಗಿದೆ ಅಂದರೆ ಕರೆಕ್ಟಾಗಿ ಇದು ಕ್ರಿಸ್ಪ್ನೆಸ್ ಬಂದಿರುತ್ತೆ. ಸೊ ನೋಡಿ ಎರಡು ಸೈಡ್ ಮಗ್ಚ್ ಹಾಕಿಬಿಟ್ಟು ಒಂದ್ಸತಿ ನೋಡಿ ಗೊತ್ತಾಗ್ಬಿಡುತ್ತೆ, ನೋಡಬಹುದು ಕ್ರಿಸ್ಪ್ನೆಸ್ಸು ಬಂದಿದೆ, ತುಂಬಾ ಚೆನ್ನಾಗಿ ಕೂಡ ಆಗಿದೆ. ಸೊ ಎಲ್ಲವೂ ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಮಿಕ್ಕಿರುವಂಥ ಚಿರೋಟಿನ ಇದೇ ಥರ ಬೇಕ್ ಮಾಡ್ಕೊಳ್ತೀನಿ, ಓಕೆನಾ. ಸೊ ನೋಡಿ ಒಂದು ಸೈಡಲ್ಲಿ ಇದನ್ನ ಬೇಕ್ ಮಾಡೋಕ್ಕೆ ಇಡ್ತೀನಿ. ಅಷ್ಟೊತ್ತಲ್ಲಿ ನಿಮಗೆ ಪಾಕನ ಯಾವ ಥರ ಮಾಡಬೇಕು ಅಂತ ತೋರಿಸ್ತೀನಿ, ಓಕೆನಾ. ಸೊ ನೋಡಿ ಪಕ್ಕದ ಒಲೆಯಲ್ಲಿ ನಾನು ಸ್ಟೀಮ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಇನ್ನೊಂದು ಒಲೆಯಲ್ಲಿ ಸ್ಟವ್ನ ಆನ್ ಮಾಡಿಬಿಟ್ಟು ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಒಂದು ಕಪ್ಪಷ್ಟು ನಾನು ಆರ್ಗ್ಯಾನಿಕ್ ಬೆಲ್ಲವನ್ನು ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಸಕ್ಕರೆ ಹಾಕ್ಕೊಳ್ತೀರಾ ಅಂದರೆ ಹಾಕೊಳ್ಳಿ, ಏನೂ ಸಮಸ್ಯೆ ಇಲ್ಲ. ನಂತರ ಟೀ ಕಾಫಿ ಕುಡಿಯುವಂಥ ಲೋಟದಲ್ಲಿ ಒಂದು ಅರ್ಧ ಲೋಟ ನೀರನ್ನು ಹಾಕ್ಬಿಟ್ಟು ಚಮಚದ ಸಹಾಯದಿಂದ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಒಂದೆಳೆ ಆ ಥರ ಪಾಕ ಮಾಡಲಿಕ್ಕೆ ಹೋಗಬೇಡಿ, ಜಸ್ಟ್ ಬೆಲ್ಲ ಕರಗಿಬಿಟ್ಟು ನೋಡಿ ಈ ಥರ ಕುದಿ ಬಂದರೆ ಸಾಕಿದು ಕರೆಕ್ಟಾಗಿ ಆಗಿರುತ್ತೆ. ಗಟ್ಟಿ ಪಾಕ ಮಾಡಿದಾಗ ನೋಡಿ ಯಾವುದೇ ಐಟಮ್ಸ್ನ ಅದ್ರಾಗ ಹಾಕ್ಬಿಡ್ಲಿ, ಲೈಕ್ ಇವಾಗ ಬಾದುಷಾ ಆಗಿರಬಹುದು, ಜಹಾಂಗೀರ್ ಆಗಿರ್ಬೋದು, ಅದಕ್ಕೆ ಹೀರ್ಕೊಳ್ಳಲ್ಲ. ಸೊ ಹಾಗಾಗಿ ನೋಡಿ ನೀರು ನೀರಾಗಿದ್ದರೆ ಬೇಗ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ಇವಾಗ ಬಿಸಿ ಪಾಕದಲ್ಲಿ ನಾನು ಬಿಸಿ ಬಿಸಿ ಇರುವಂತಹ ಚಿರೋಟಿನ ಹಾಕಿಬಿಟ್ಟು ನೋಡಿ ಚೆನ್ನಾಗಿ ಪಾಕದಲ್ಲಿ ಮುಳುಗಿಸ್ಬಿಟ್ಟು ಮೇಲೆ ಪ್ಲೇಟ್ ಮುಚ್ಚಿ ಹತ್ತರಿಂದ ಹದಿನೈದು ನಿಮಿಷ ಬಿಡ್ತಾ ಇದ್ದೀನಿ. ತುಂಬಾ ಸಾಫ್ಟಾಗಿ ನೆನೆಯುತ್ತೆ, ಓಕೆನಾ. ಆ ಫೈನಲಾಗಿ ನೋಡಿ ಎಲ್ಲವೂ ಚೆನ್ನಾಗಿ ನೆಂದಿದೆ ಪಾಕದಲ್ಲಿ. ಇವಾಗ ಸರ್ವಿಂಗ್ ಪ್ಲೇಟಿಗೆ ಹಾಕೊಂಡಿದ್ದೀನಿ. ಮೇಲೆ ಸ್ವಲ್ಪ ಒಣ ಕಾಯಿ ತುರಿ ಮತ್ತು ಟೂಟಿ ಫ್ರೂಟಿಯಿಂದ ನಾನು ಗಾರ್ನಿಷ್ ಮಾಡ್ತಾ ಇದ್ದೀನಿ. ತುಂಬಾ ಜ್ಯೂಸಿ ಜ್ಯೂಸಿಯಾಗಿ ತುಂಬ ಸಾಫ್ಟಾಗಿ ಇದೆ. ಸೊ ನೀವು ಕೂಡ ಒಂದ್ಸತಿ ರೆಸಿಪಿನ ಟ್ರೈ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ಹೇಳಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಬಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಒಂದು ಹೊಸ ರೆಸಿಪಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಎಂಜಾಯ್ ಮಾಡ್ತಾ ಇರಿ. ಶುಭವಾಗಲಿ. ಧನ್ಯವಾದಗಳು. Bye. Thank you for watching.